ನೋಡಿ, ಹೆಸ್ರು ಕಾಳನ್ನು ರೆಡ್ ರೈಸು ಹಾಕ್ಬಿಟ್ಟು ಕಿಚಡಿ ಅನ್ಬೋದು, ಇಲ್ಲ ಪೊಂಗಲ್ ಅನ್ಬೋದು, ಯಾವುದಾದ್ರೂ ಸರಿ. ತರಕಾರಿ ಹಾಕಿಲ್ಲ, ಹೆಸ್ರು ಕಾಳು ಮಾತ್ರ ಹಾಕಿದ್ದೀನಿ. ಮೊನ್ನೆ ಸೌತೆಕಾಯಿ ರಾಯ್ತ ಮಾಡಿದ್ದೆ ನೋಡಿ, ಆವಾಗಿಂದು ವಿಡಿಯೋ ಇದು. ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಎರಡು ಅರ್ಧ ಅರ್ಧ ತಗೊಂಡಿದ್ದೀನಿ. ಹೆಸ್ರು ಕಾಳು ಅರ್ಧಕ್ಕಿಂತ ಕಮ್ಮಿ, ಅಕ್ಕಿನೂ ಅರ್ಧಕ್ಕಿಂತ ಕಮ್ಮಿ. ಚೆನ್ನಾಗಿ ನೆ ತೊಳೆದು ನೆನೆಸಿಟ್ಬಿಡಬೇಕು, ಒಂದು ಗಂಟೆ ಎರಡು ಗಂಟೆ ಆದರೂ ಪರವಾಗಿಲ್ಲ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ನಾಲ್ಕು ಲೋಟ ನೀರು ಹಾಕ್ಬಿಟ್ಟು ಒಂದು ಸ್ಪೂನ್ ಏನಾದರೂ ಹಾಕಿಟ್ರೆ ಜಾಸ್ತಿ ಉಕ್ಕಲ್ಲ, ಸ್ವಲ್ಪ ಬಂದೇ ಬರುತ್ತೆ. ಆ ಮುಚ್ಚಳ ಎಲ್ಲ ರೆಡ್ ಕಲರ್ ಆಗಿದೆ ನೋಡಿ, ಒಂದು ನಿಮಿಷ ತೊಳೆದ್ರೆ ಹೋಗುತ್ತೆ ಬಿಡಿ. ಸ್ಪೂನಲ್ಲೆಲ್ಲ ಹಿಂಗೆ ಅಂದರೆ ಹೆಸ್ರು ಕಾಳು ಇದಾಗಿ ಕ್ರೀಮ್ ಥರ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ ಒಂದು ಇಡೀ, ಶುಂಠಿ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಫಸ್ಟು ಮೂರು ಲೋಟ ಹಾಕಿದ್ದೀನಿ, ಮತ್ತು ಒಂದೂವರೆ ಲೋಟ ಇಡ್ಸುತ್ತೆ, ನಾಲ್ಕೂವರೆ ಲೋಟ ನೀರು ಇಡಿಸುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಂಗೆ ಮಾಡಿಕೊಂಡು ಕುದಿಸ್ಬೇಕು ನೋಡಿ. ಅರಿಶಿನ ಸ್ವಲ್ಪ ಹಾಕಿ ಎಲ್ಲ ನೋಡಿ ಒಳ್ಳೆ ಕ್ರೀಮ್ ಥರ ಆಗಿರುತ್ತೆ. ಬೇಯಿಸ್ಬೇಕು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ. ಚೆನ್ನಾಗಿ ಇಟ್ಕೊಳ್ಳುತ್ತೆ ಉಪ್ಪು, ಆ ಶುಂಠಿದ ಘಮ ಎಲ್ಲ. ಆವಾಗವರೆಗೂ ಬೇಯಿಸ್ಕೊಂಡು ನಾನು ಕೊಬ್ಬರಿ ಎಣ್ಣೆ ಜಕ್ಲೀಸ್ದು ವುಡ್ ಆ್ಯಂಡ್ ಕೋಲ್ಡ್ ಪ್ರೆಸ್ಸು ತುಂಬ ಚೆನ್ನಾಗಿದೆ. ಒಂಚೂರು ಘಮ ಬರಲ್ಲ ಇದ್ರದ್ದು ಕೊಬ್ಬರಿ ಎಣ್ಣೆದು, ಆರಾಮಾಗಿ ಹಾಕ್ಕೋಬೋದು, ಆರೋಗ್ಯಕ್ಕೂ ಒಳ್ಳೆಯದು. ಕೊಬ್ಬರಿ ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನು ಪೋ ಈ ಕಿಚಡಿಗೆ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕಾಳುಮೆಣಸು, ಕರಿಬೇವು ಸ್ವಲ್ಪ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿ ಬಡಿಸ್ಕೊಂಡು ತಿನ್ನೋದೇ ನೋಡಿ ಏನು ಚೆನ್ನಾಗಿರುತ್ತೆ ಅಂತೀರ. ನೀವು ಮಾಡಿಕೊಂಡ್ರೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡ್ಕೊಂಡು ನೋಡಿ. ನಾನು ಇದು ಇದು ಮಾಡಿದೆ ಎಲ್ಲ ಇತ್ತು, ವೀಡಿಯೋಗಳು ತುಂಬ ಇದೆ, ಅವೆಲ್ಲ ಹಾಕ್ಬಿಡ್ತೀನಿ. ಇನ್ನು ಮತ್ತೆ ನಿಮ್ಗೆ ಹೊಸ ಹೊಸವೆಲ್ಲ ಮಾಡಿ ತೋರಿಸ್ತೀನಿ. ವೆಯ್ಟ್ ಲಾಸ್ ಅವರು ಬೇಕು ಬೇಕು ಅಂತ ಇರ್ತಾರೆ, ಡಯಾಬಿಟಿಕ್ ಅವರು, ವೆಯ್ಟ್ ಲಾಸ್ ಅವರು, ಎಲ್ಲರಿಗೂ ಇದು ಆರಾಮಾಗಿರುತ್ತೆ. ನಾನು ಅಷ್ಟು ಹಾಕಿದ್ದು ನೋಡಿ ಆರಾಮಾಗಿ ಒಬ್ರು ತಿನ್ಬೋದು. ಬಿಸಿ ಬಿಸಿ ಬಡಿಸ್ಕೊಂಡು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡು ರಾಯ್ತ ಹಾಕ್ಕೊಂಡು ತಿಂದರೆ ಅಂದರೆ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಅಕಸ್ಮಾತ್ ಈ ಅಕ್ಕಿ ಇಲ್ಲಾಂದರೆ ಸೇಮ್ ಇದೇ ಥರ ವೈಟ್ ರೈಸ್ಗೆ ಹಾಕ್ಕೊಂಡು ಮಾಡ್ಕೊಳ್ಳಿ, ಮಿಲೆಟ್ಸ್ ಮಿಲೆಟ್ಸ್ಗೆ ಹಾಕ್ಕೊಳ್ಳಿ, ಅವಲಕ್ಕಿಗೆ ಹಾಕ್ಕೊಳ್ಳಿ, ಯಾವ್ದು ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. Like, share, subscribe and follow ಮಾಡಿ. ಮಾಡ್ಕೊಂಡು.